ಒಂದು ಪಾಪು ಅಂತಂದ್ರೆ ಮ್ಯಾಚ್ ಆಗುತ್ತಿಲ್ಲ ನನಗೆ. ಅಪ್ಪನ ಕಾಸು. ಅಣ್ಣ ನಮ್ಮವನಾದರು ಅತ್ತಿಗೆ ನಮ್ಮವಳ. ಏನು ಪೋಸ್ ಇದೆ ಹಿಂಗ. Guys, welcome back to Mister and Missus Sai YouTube channel. ಇವತ್ತು ನಮ್ಮ ಊರ ಕಡೆ ಭಾಳ ಮರಿ ಮಳೆ ಐತಿ. ನಮ್ಮೂರ ಕಡೆ ಅಂದ್ರೆ ಬೆಂಗಳೂರಾಗ ಈಗಿದ್ದಲ್ಲಿ ಭಾಳ ಮಳೆ ಐತಿ. ನಮ್ಮೂರ ಕಡೆ ಅಂತ ಕಮ್ಮಿ ಇರ್ಬೋದು, ಇಂಥ ಪರಿ ಇಲ್ಲ. ನೋಡ್ಬೋದು ನೀವು, ನೆಲ ಎಲ್ಲ ತೋದ್ ಹಸಿ ಆಗ್ಬಿಟ್ಟೈತಿ. ಇಂಥದ್ರೊಳಗೆ ಪ್ರೇಮು ಎಮರ್ಜೆನ್ಸಿ ಐತಿ, ಜಲ್ದಿ ಬಾ ಅಂತ ಕರ್ದಾನ. ಎಲ್ಲಿ ಹೋಗ್ಬೇಕು? ಸುಂತ ಏನೋ ಒಬ್ರಿಗೆ ರಾಖಿ ಕಟ್ತಾಳಂತ, ಹುಲಿ ಕೃಷ್ಣಾಗ ರಾಖಿ ಕಟ್ತಾಳಂತ ಸುಂತ. ಸೊ ಇವತ್ತು ಸ್ವಲ್ಪ ರಾಖಿ ಕಟ್ಟುವಂಥ ಕಾರ್ಯಕ್ರಮ ಇಟ್ಕೊಂಡಿವಿ. ಸೊ ಅದಕ್ಕೆ ಹೊಂಟೀವಿ ಈಗ ರಾಖಿ ಕಟ್ಟಾಕ. ಇಂಥ ತುಂಬ
ಮಳಿ ಬರತೈತಿ ನೋಡಿ, ಮಳೆಯಾಗ ಹೊಂಟೇವ್ ನಾವು.
ಇದ್ರ ಮೇಲೆ ಟವೆಲ್ ಹಾಕ್ಬಿಡಿ ಈಗ.
ಸೀಟ್ ವರ್ಷಿ ಟವೆಲ್ಗ ಟವೆಲ್ ಹಾಕೊಂಡು ಹೋಗ್ಕ ನಾನು. ನೀನು ನೀನು ಮಳೆಯಾಗ ಹೋಗಿದ್ದಿ, ಇವತ್ತು ಮಳೆಯಾಗ ಹೊಂಟೆ.
ಹಂಗೆ ಅದು
ಹಾಕ್ಲೆ?
ಹಾಕಿ ಇಲ್ಲಿಂದ ಇಲ್ಲಿ ನಿನಗೆ ನನಗೆ.
ಹ್ಞೂ ನಡಿ.
ಹಾಂ ಬಾ, ಇಮ್ಮಿಡಿಯೇಟ್ ಪಟ್ಟಣ ಕೂತ್ಬಿಡು, ಪಟ್ಟಣ ಹಾರು.
ಹ್ಞೂ ಜಲ್ದಿ. ಇನ್ನೊಂದು ಫೋನ್ ತಗೊಂಡಿ ಇಲ್ಲ?
ಹ್ಞೂ ತೊಗೊಂಡು
ಹಾಂ ನಡಿ. ಛತ್ರಿ ಗಾಡ್ಯಾಗ ಛತ್ರಿ ಹಿಡ್ಕೊಂಡು ಹೊಂಟಿ. ಮಳಿ ಐತಲ್ಲ ಅದಕ್ಕೆ. ಅಂಗಡಿನ ಮುಚ್ಚ ನೋಡಿ ಎಲ್ಲ.
ಫೋನ್
ತೆಗ್ಸ್ಕೊಳಕತ್ತೀನಿ ನಾನು.
ಈಗ ರಾಖಿ ತೊಗೊಳಕ್ ಬಂದಾಳ ಸುನಿತಾ. ರಾಖಿ ತೊಗೊಳಕತ್ತಾಳ. ಯಾವ ಚಾಯ್ಸ್ ಮಾಡ್ತಾಳೆ? ದೀಪ ಒಂದು ಸುನಿತಾ ಒಂದು ಇಲ್ಲೇ ತೊಗೋಬೇಕು. ಹಾಂ, ಇಬ್ರು ಒಂದೊಂದು ತೊಗೊಂಬಿಡು. ಹ್ಞೂ, ಚಲೋ ಅದಾಳ ಕಟ್ಟಿ, ಒಂಥರ ವುಡನ್ ಫಿನಿಶಿಂಗ್. ಇಲ್ಲ ಹೇಳ, ಪೂರ ಹರ್ಕೊಂಬಿಡು. ಬೇಡ. ಹಾಂ, ಅಲ್ಲಿ ತಕ್ಕೋ ತಕ್ಕೋ. ಹಾಂ, ಅಲ್ಲಿಂದ ತೆಗಿ. ಅದೊಂದು ಇವ್ರದ್ದು ಭಾರಿ ಐತಿ ಕೆಲಸ. ಇಪ್ಪತ್ತು ರೂಪಾಯಿ ರಾಖಿ ಕಟ್ಟೋದು, ಎರಡ್ನೂರು ರೂಪಾಯಿ ಜಗ್ಗೋದು, ಐನೂರು ರೂಪಾಯಿ ಜಗ್ಗೋದು, ಮಸ್ತ್ ಐತಿ ಇವ್ರದ್ದು. ಹರದ್ಲ ಹರದ್ಲ ಅದನ್ನ ಹರಿಲ್ ಬಿಡು, ಹರಿದೇನ ಬಿಡು. ಸುಂತ ರಾಖಿ ಹರಿದಿದ್ದಕ್ಕೆ ಪಾಪ ಫುಲ್ ಖುಷಿ ಆಗ್ಬಿಟ್ಟಾನ ಅಂಗಡಿಯವ್ರು. ಹಾಂ, ಸುಂತ ರಾಖಿ ಹರಿದಿದ್ದಕ್ಕೆ ಫುಲ್ ಖುಷಿ ಆಗ್ಬಿಟ್ಟಾರ. ಇಪ್ಪತ್ತು ರೂಪಾಯಿ ಒಂದೊಂದು ತಿಕ್ಕಿ ಹರಿದ ಎಪ್ಪತ್ತು ರೂಪಾಯಿಗೆ ಒಂದದಾವ. ಸಿಗಲ್ಲ ಮೊದ್ಲೇನು ಗಟ್ಲೆ.
ಐವತ್ತು ರೂಪಾಯಿ
ಹಾಂ, ಹಾಲು ತೊಗೊಂಡಿಲ್ಲ. ಹಾಲು ತರಕ್ಕೆ ಈಗ ಅಲ್ಲಿಂದ ಇಲ್ಲಿಗೆ ಬರ್ಬೇಕಾಯ್ತು, ಹೊಳ್ಳಿ ನಡ್ಕೋತ ನಾನು. ಅಂಕಲ್ ಹಾಲು ಕೊಡಿ ಅರ್ಧ ಲೀಟ್ರು. ಇವತ್ತಿನ ಡೇಟಿಂದ ಐತಿಲ್ರಿ ಡೇಟ್. ನೋಡಿದ್ರೆ ರಾಖಿ ಅವ್ರು ನೀನು ಕಟ್ಟಬೇಕಾಗಿತ್ತು, ಇವತ್ತು ಕಟ್ಟಾಗುತ್ತ. ಯಾಕಂದ್ರೆ ಏನು ಒಂದು ಒಂದು ವಾರ ಇರ್ತೈತೆನ ಯಾವ ಬೇಕಾದ್ರೆ ಆದರೂ ನಿನ್ನೆ ಕಟ್ಟಬೇಕಾಗಿತ್ತು. ರಾಖಿ ಹಂಪು ಎಲ್ಲ ಟೈಮ್ನಾಗ ಕಟ್ಟಬೇಕಾರೆ, ಯಾಕಂದ್ರೆ ಎಲ್ಲರೂ ಕೆಲಸ ಮೇಲೆ ಐತಿ. ಇವತ್ತು ಸಂಡೇ, ಎಲ್ಲರೂ ಫ್ರೀ ಇದ್ದೀವಿ. ಸೊ ಇವತ್ತು ಹಮ್ಮಿಕೊಂಡಿವಿ ರಾಖಿ ಕಟ್ಟು ಕಾರ್ಯಕ್ರಮನ. ಅಲ್ಲಿಂದ ಬರೋದೊಂದು ಬೇರೆ ಆಗುತ್ತೆ, ಇಲ್ಲಿ ಮೇಲೆ ಹತ್ತೋದೊಂದು ಬೇರೆ ಆಗುತ್ತೆ. ನನಗೆ ಹತ್ತೋದ್ರಂದ್ರೆ ಕುತ್ತಿಗೆ ಬಂದ್ಬಿಡ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಪ್ರೊಫೆಷ್ನಲ್ ವ್ಲಾಗರ್. ಹಾಂ, ನಾವು ಬರೋದು
ಆಗಲೇ ಬಂದು ಕುಂತಾಳ, ಇವ ಈಗ ಬಂದಾನ.
ಇಲ್ಲ, ನಾನು ನಾ ಸಣ್ಣ ಅನ್ಸಾಕತ್ತೀನಿ ಅದಕ್ಕೆ.
ಯಾರು ನೀನಾ?
ಹಾಂ, ಒಂದು ಪಾಪು ಅಂತಂದ್ರೆ ಮ್ಯಾಚ್ ಆಗುತ್ತಿಲ್ಲ ನನಗೆ. ಅಪ್ಪನ ಗತ್ಲೆ ಕಾಣಿಸ್ ಅಪ್ಪನ ಗತ್ಲೆ ಕಾಣಿಸ್ತಿಲ್ಲ.
ಆಗತ್ತಾಳ.
ಬರ್ಬರ್ತ ಎಲ್ಲ ಮ್ಯಾಚ್ ಆಗುತ್ತದ.
ಹಾಂ, ಓಕೆ, ಅಂದ್ರೆ ಮಾಡ್ಕೋಬೋದು ನಾವು.
ಹಾಂ,
ಕಾಂತ ಕಾಂತಿ ಅಪ್ಪನ ಗತೆ ಕಾಂತಿ.
ಅಪ್ಪನ ಗತೆ ಅಲ್ಲ, ಮುತ್ತನ ಗತೆ ಕಾಂತ್ಯ.
ಅಪ್ಪನ ಗತ್ಲೆ ಕಾಣಿಸ್ತೀನಿ ಅಂದ್ರೆ ಓಕೆ. ನಾ ಏನೋ ಸಣ್ಣ ಹೋದಿನ ಅಂತ ಅನ್ಕೊಂಡಿನಿ ನಾ, ನನಗೆ ಮ್ಯಾಚ್ ಆಗುತ್ತೆ ಇಲ್ಲ. ಇಲ್ಲಿ ಎಲ್ಲರೂ ಎತ್ಕೊಂಡು ಹೋದ್ರೆ ಏ ಈ ಹುಡುಗ ಎಟ್ಟದ ನೋಡಿ, ಮಕ್ಕಳು ಅದಾವ ಅಂತೇಳಿ ಅನ್ಬಾರ್ದಲ್ಲ, ಅದಕ್ಕೆ.
ಕಾಂತಿ ಅವನು
ಕಾಣ್ತೀನಿ
ಕಾಂತಿ ಕಾಂತಿ.
ಮುತ್ಯಾ
ಮುತ್ತಲ್ಲಪ್ಪ, ದೊಡ್ಡಪ್ಪ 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 ಅನ್ಬೇಕು.
ದೊಡ್ಡಪ್ಪ ದೊಡ್ಡಪ್ಪ.
ಹೆಂಗ್ ಕಾಣಕತ್ತ ನೋಡು. ಈ ಫೋನಿಗೆ ಎರಡು ದೊಡ್ಡ ಕಾಣಕತ್ತಾನ
ದೊಡ್ಡ ಕಾಣತ್ತಾನ
ಹ್ಮ್ ಈ ಫೋನ್ ಸಣ್ಣ
ನೋಡಿ.
ಹಾ,
ನೋಡಿ, ಎಷ್ಟು ದೊಡ್ಡಕ್ಕೆ ನೋಡಿಕಿ.
ಸಾನು
ಹಾಂ ನೋಡಿ,
ಯಾರು ಗೊತ್ತಾತ?
ಸ್ವಲ್ಪ ಪಟಕ್ಕನ ಹೆಂಗ್ ಕಾಣ್ತಿ ಒಟ್ಟು ಅನಕಿ ರೇಖಾ ಅದಾಳಲ್ಲ, ಹೆಂಗ್ ಕಾಣ್ತ
ಸಿಂಗಾರ ಸಿಂಗಾರ,
ಸರ್ಕ ಫಸ್ಟ್ ಹುಲಿ ನೋಡ್ಬೇಕು ನಾನು ಅಲ್ಲಿ.
ಸ್ವಲ್ಪ.
ದೊಡ್ಡಕ್ಕೆಗಳ ದೊಡ್ಡಕ್ಕೆಗ
ಇನ್ನೇ ಈಗ ಜಸ್ಟ್ ಒಳಗೆ ಹಾಕಿದ್ ನೋಡಕ್ಕೆ ತೆಗಿತೀನಿ ತಡೆ.
ಇಲ್ಲ ಇಲ್ಲ, ಇಷ್ಟ ಸಾಕ.
ಎಲ್ಲಕ್ಕೆ ಮಾತಾಡ್ತ
ಎಲ್ಲಿ ಬಿಟ್ಟಿಲ್ಲವ
ಅನ್ಸುತ್ತಾನೋ ನೀನು?
ಯಾರಿಗನ್ನ
ನಿನ್ನ, ಎಲ್ಲಿ ಬಿಟ್ಟಿಲ್ಲವ.
ನಾನು ದೊಡ್ಡಕ್ಕೆಗೆ ನೋಡಿ, ಭಾಳ ದಿನ ಆದಮೇಲೆ ನಮ್ಮ ಸಬ್ಸ್ಕ್ರೈಬರ್ಸಿಗೆ ಹಾಯ್ ಅನ್, ಹಾಯ್ ಅನ್,
ಸೇಮ್ ಸ್ವಲ್ಪ ರೇಖಾನಂಗೆ ಕಾಣತ್ತ
ಹಿಂಗ್ ಮಾಡು ಮಮ್ಮಿಗೆ.
ಹಾಯ್ ಅನ್, ಹಾಯ್ ಮಮ್ಮ, ಹಾಯ್ ಹಾಯ್, ಅಲ್ಲಿ ಹಾಯ್ ಅನ್, ಹಾಯ್ ಅನ್.
ಅವ್ರ ಅತ್ತಿಗತೆ ಅಲ್ಲ, ಚಿಕ್ಕಮ್ಮನ್ಗತೆ.
ಎದ್ದಿಂದ್ರಾಗ ಬರ್ತಾ ನಿನಗೆ? ಹಾಂ,
ಆಕಿ ಇದ್ರ ಮೇಲೆ ಏರ್ಸ ಇಳೋದು ಹೆಂಗ್ ಗೊತ್ತ? ಟೆಕ್ನಾಲಜಿ ಆಕಿ ಅದು.
ಟೆಕ್ನಾಲಜಿಯ
ಆಕಿ ಇಳಿಯೋ ಸ್ಟೈಲ್ ನೋಡ್ಬೇಕ.
ಬಾಯ್ ಲೇ ಸಾನು, ಬಾಯ್ ನಿಗ ತಳಗಿಳಿ.
ಒಂದ್ ಸೈಡ್ ಫಸ್ಟ್ ಕಾಲ್ ಹಾಕ್ತಾಳ, ಹಿಂಗ್ ನಿಲುಕ್ತತಿಲ್ಲ ಅಂತ ನೋಡ್ತಾಳ ಫಸ್ಟ್.
ಹಾ
ನಿಲಿಕ್ ನಿಲುಕಿಲಿಲ್ಲ ಅಂದ್ರೆ ಅಷ್ಟೇ ಇರ್ತಾಳ.
ಬಾಯ್ ತಳಗಿಳಿ ತಳಗಿಳಿ
ಆಮೇಲೆ ಆ ಕಡೆ ಸವರಿ ಆಡ್ತಾರ ಕಾಲ.
ಬಾ ಸಾನ, ತಳಗಿಳಿ ಬಾ, ಬಾರ ಬಾ.
ಸಾನು.
ಕೆಲಸ ಇಲ್ಲ ನಮಗೆ. ಆಕಿನ ಆಟ ನೋಡ್ಕೋತ ಕೂತೀವಲ್ಲಿ ಎಲ್ಲ ಬಿಟ್ಟು. ಹಾ, ನೀನು ಆಟ ನೋಡಕ್ ಕರ್ದಿವಿ ಏನಿಲ್ಲ ನಿನಗೆ?
ಮಕ್ಕ ಮಕ್ಕ.
ಚಾರ್ಜಿಂಗ್ ಬೇಸ್ ಬರುತ್ತೆ ಅಷ್ಟ.
ಹ್ಮ್
ಏನಂದ್ರ ಅವಾಗಿನ ಇವಾಗಿನ ಸ್ವಲ್ಪ ಕಮ್ಮಿ ಆಗೈತಿ.
ರಾಖಿ ಕಟ್ಟಕ ಎಲ್ಲ ರೆಡಿ ಮಾಡಕತ್ತ. ಪೇಡೆ ತರಬೇಕಾಗಿತ್ತು.
ಮೇಂಟೈನ್ ಮಾಡ್ತಾನ ಆದ್ರೂ
ಹ್ಮ್
ಅಫಿಷಿಯಲ್ ಮೇಂಟೈನ್ ಮಾಡೋ
ಮಾಡ್ತಾರಂತ.
ಯಾರ ನೀವಿಬ್ರು ಸೇರಿ ನಮಗೆ ಕಟ್ತೀರ ರಾಕಿ?
ಹೇ, ಮಮತಾ ಮಾಡ್ತಾಳಂತ ನಿಮ್ಮಿಬ್ಬರಿಗೆ.
ಹಾಂ, ಮತ್ತೆ ಇವ್ರು ಕೊಡು ಅಂತ ಹೇಳಾಗುತ್ತ
ನೀನ್ ನನ್ನ ಕುಂತಿಲ್ಲ, ಬರ್ರಿ ಈ ಕಡೆ ಕುಂದ್ರ.
ಯಾ ಎಲ್ಲ ಒಂದೇ ಅಲ್ಲ.
ಅಲ್ಲ, ಫಸ್ಟ್
ಅಲ್ಲ, ಇವ್ರಿಬ್ರು ಸೇರಿ ನಮಗೆ ರಾಖಿ ಕಟ್ರಂತ.
ಮಮತಾ ಕಟ್ಟಕತ್ತ ನೋಡ್ರಿ.
ಏ ಈ ಕಡೆ ಬಿಡು, ಈ ಕಡೆ ಬಿಡು. ತೋರಿ ತೋರಿ.
ಸಾನಿವಂತು.
ಅಣ್ಣ ತಂಗಿಯರ ಈ ಬಂಧ.
ಗೊತ್ತಿತ್ತು, ಬರತ್ ಬರತ್ತೆ ಎಲ್ಲೇ ಅನ್ಕೊಂಡಿದ್ದೆ ಸಾಂಗ್.
ಸಿಂಗರ್.
ಮಮ್ಮಿ ಇಲ್ಲಿ ಬಾ, ಈ ಕಡೆ ಕುಂತ.
ಒಂದೊಂದು ಆ್ಯಂಗಲ್ ಒಳಗೆ ಒಂದೊಂದು ಅದಾವ ಕ್ಯಾಮ್ರಾಗಳು.
ಅಲ್ಲ, ಒಂದ್ ಸೈಡ್ ಮ್ಯೂಸಿಕ್ ಬರ್ತಿರ್ಬೇಕು.
ಯಾವ್ದಾರ ಹೀರೋಗ ಪ್ರೆಸ್ ಮೀಟ್ ಕುಂದ್ರಸಾಗ ಇಷ್ಟು ಕ್ಯಾಮ್ರಾಗಳು.
ಇಲ್ಲಿ ಲಾಗರ್ ಅಲ್ಲಿ ಲಾಗರ್.
ನಾನು ಲಾಗರ್. ಸಾನು ಸಾನು
ಒಂದು ಸೈಡ್.
ವೀಕ್ಷಕಿ ವೀಕ್ಷಕಿ ಸಾನು ವೀಕ್ಷಕಿ.
ಪ್ರೇಕ್ಷಕಿ, ವೀಕ್ಷಕಿ.
ಹ್ಮ್ ಎರಡು ಒಂದೇ.
ಸಾಂಗ್ ಆಡ್ರಂಗ
ಅಣ್ಣ ತ- ಹೆಣ್ಮಕ್ಳು ಆಡ್ಬೇಕು, ನಾವು ಆಡೋಣ.
ಹಾಡು ತಂಗಿ ಬಗ್ಗೆ ಹಾಡ್ರಿ ನೀವು.
ಸ್ಟಾರ್ಟ್ ಆಗ್ಬಿಟ್ಟಿದ್ದಲ್ಲ ಅವಾಗ.
ಅಣ್ಣ ನಮ್ಮವನಾದರೂ ಅತ್ತಿಗೆ ನಮ್ಮವಳ.
ಅದು ಅವಾಗೆ ಮಾಡ್ಬಿಟ್ಟನು.
ತಂಗಿಯೇ ತಂಗಿಯೇ, ಲೈಟ್ ಬಂದ್ ಮಾಡ್ಕೊಂಡು ಹೆಂಗ್ ಕೂತಿದ್ನ ನಮ್ಮ ತಂಗಿ.
ತೋರ್ಸು. ಹೋದ ವರ್ಷ ಅಕ್ಕನೇ ಕಟ್ಟಿದ್ಲು.
ಫಸ್ಟ್ ರಾಖಿ ಆ ಮಮತಾಕನ ಕೈಯಿಂದ, ಯಾಕಂದ್ರೆ ನಮಗೆ ಯಾರು ಹೆಣ್ಮಕ್ಳು ಇಲ್ಲ, ಇದು ಸಾರಿ ತಂಗಿಯರಿಲ್ಲ, ಯಾರು ಕಟ್ಟಿಲ್ಲ. ಸೊ ಫಸ್ಟ್ ಟೈಮ್ ಕಟ್ಟ್ಯಾರ.
ನಿಮ್ಮ ಅಕ್ಕಾರ ಕಟ್ಟಿಲ್ಲ?
ಯಾರು ಕಟ್ಟಿಲ್ಲ ಮೈ ಕಡೆ ಬಂದ್ಬಿಟ್ಟಿವಿ ನಾವು.
ಹ್ಞೂ ಬರ್ರಿ.
ಈಗ ನೀವು ಕಟ್ಟಿ.
ಕೆಬ್ರಿ ಕೆಬ್ರಿ ಕೇಳ್ತಾಳ ಮತ್ತೆ.
ನಾ ಕೊಡ್ತೇವಿ ಕೃಷ್ಣನಾಗ
ಆಯ್ತು ಆಯ್ತು. ಏನು
ಇಡ್ಯಾಕ ಇಡ್ಯಾಕ ಇಡ್ಯಾಕ
ನಿಂದು gift ಇದೆ, ವರ್ಷದ ಇದೆ gift.
ಈ ವರ್ಷದ ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ ನೆಕ್ಸ್ಟ್.
gift.
ಎಲ್ಲಿ ಇಲ್ಲೇ ಕುಂದ್ರಲ್ಲ.
ನಮ್ಮ ಫೋನ್.
ಈಗ ದೀಪಾ ಸುನಿತಾ ಸಂಗಡಿಗರಿಂದ ಆ, ಕೃಷ್ಣ ಅವರಿಗೆ ರಾಖಿ ಕಟ್ಟುವ ಕಾರ್ಯಕ್ರಮ ನಡೀತಾ ಇದೆ ಇವಾಗ.
ಇಲ್ಲ ಇಲ್ಲ ಇಲ್ಲ.
ಅಲ್ಲಿ ಬಾ ಕಲ್ಲು ಪಾಪ ಮಕ್ಕಂದದಮ್ಮ ಮಾಡ್ಬಾರ್ದು.
ಅಯ್ಯೋ, ಏನೇನು ಅಂತಾಳ, ಏನೇನು ಸುದ್ದಿ.
ಹಾಂ,
ಹಂಗೆ ಒಂದು ಫೋಟೋ ಹೊಡಿ ನಿಂದ್ರ ಒಂದು ನಿಮಿಷ.
ಹ್ಞೂ
ನಮ್ಮ ತೆಗಿ ಬಾಯ್ಲೆ.
ಚಂದ ಕಟ್ಟುವ ನಿಮ್ಮ ಅಣ್ಣಗ. ನಾ ನಾಳೆ ನಿನ್ಗೆ ಏನಾರ ಹೊಡೆದ್ರೆ ಗಿಡದ್ರೆ ಇವನ ಬರವ, ಯಾಕೆ ಹೊಡೆದಿ ಅಂತೇಳಿ.
ಹ್ಞೂ ಹ್ಞೂ
ಹ್ಞೂ ಮತ್ತಂತ ನೋಡ. ಬರ್ರಿ ನಿಂದ್ರಿ, ಫೋಟೋ ತೆಗಿ.
ಯಾಕ ನೋಡ್ಬೇಕು?
ಬಾಕ್ಲ ಸ್ವಲ್ಪ ಮುಚ್ಚಿದು, ಇದು ಬರ್ತದೆ ಬೆಳಕು.
ಯಾಕಡೆ
ಹ್ಞೂ
ಏನು ಪೋಸ್ ಇದೆ ಹಿಂಗ
ಕೃಷ್ಣಣ್ಣ ಅವ್ರ ತಂಗಿಯರಿಗೆ ಇಬ್ಬರಿಗೂ ಒಂದೊಂದು ಜೋಡ್ ಬಟ್ಟೆ ತಂದಾನ.
ನೋಡ್ರಿ, ಅವ್ರವ್ರ ತಂಗಿ ಏನೇನು ಕೊಟ್ಟಾನ.
ಗ್ಯಾಸ್ ನೀನೋ ಒಂದು ಏನಂದ್ರ, ನನಗೆ ಮೊದ್ಲಿಂದ ನನ್ನ ತಂಗಿ ಐದಾಳ ಇಲ್ಲ, ಯಾರು ಬರ್ತಾರ ಪ್ರಕ್ಕೆ ರಾಖಿ ಕಟ್ಟಕ್ಕೆ ಯಾರನ್ನೊಬ್ರು ಕೇಳ್ತಿದ್ನಿ. ಫಸ್ಟ್ನೇ ಸಲ ಬಂದು ನನಗೆ ಕಟ್ಟಿದಾಗ ದೀಪ ಭಾಳ ಹತ್ತಿ ನಾನು ಆ ಸತ್ಯ.
ಹಾಂ,
ಅವಾಗ ಬರೀ ರೊಕ್ಕ ಕೊಟ್ಟಿದ್ನಿ, ಏನಾದ್ರೂ ನನಗೆ ಎಕ್ಸ್ಪೆಕ್ಟೇ ಮಾಡಿಲ್ಲ ನಾನು ದೀಪ ಬಂದು ಕಟ್ತಾಳ ಅಂತ ಅಂದ್ಬಿಟ್ಟು. ಅವಾಗ ನನಗೆ ಏನಿದ್ದಿಲ್ಲ, ಅದಕ್ಕೆ ಒಂದು ಸತಿ ಬಟ್ಟೆ ತಂದು ಕೊಡಮ್ಮ ಅಂತ ಬಟ್ಟೆ ತಂದು ಕೊಟ್ಟಿದ್ದೀನಿ.
ಖುಷಿ ಖುಷಿ ಖುಷಿ.
ಅವ್ರ ಖುಷಿ
ನಮ್ಮ ತಂಗಿಯರು ಚಂದ ಇದ್ರೆ ನಾವು ನಾವು ಚಂದ ಇರ್ತೀವಿ, ಅಷ್ಟೇ ನಮ್ಮ ಖುಷಿ.
ಸಾಕು.
ನನಗೆ ಏನಂದ್ರ ತಂಗಿಯರು ಸಿಕ್ರಪ್ಪ ಅಂತ ಭಾಳ ಒಂದು ಖುಷಿ ಐತೆ ಅದೊಂದು.
ಓ ಹಾಂ,
ತೆಗಿತಾವ ನೋಡು, ಅಲ್ಲಿ ಹೋಗು ಮ್ಯಾಗತ್ತ ಹಿಂಗೆ ತಗೋ.
ರಕ್ಷಾಬಂಧನ ನಾವು ರಕ್ಷಣೆ ಮಾಡ್ತೀವಿ ನಮ್ಮ ತಂಗಿನ.
ತೆಗಿ.
ಓಕೆ.
ಎಸ್, ಇವರು ಪರ್ಸ್ ಇಲ್ಲೇ ಬಿಟ್ಟು ಹೋಗ್ಯಾರ. ಪರ್ಸ್ ತೊಗೊಳಕ್ಕೆ ಬರ್ತಾರ, ಆದ್ರೆ ಇಲ್ಲೇ ಅದಾರ. ಪರ್ಸ್ ಬಿಟ್ಟು ಹೋಗ್ಯಾರ, ಹೊಂಟಾರ ನೋಡಿ. ನೋಡು ಹೆಂಗೆ ಹೋಗ್ತಾರ ನೋಡು. ನಾವು
ತೊಳೆದು ಇರಲಿಲ್ಲ ಅಂದ್ರೆ ಇರ್ತೈತಿ.
ತಂದು ತಂದು ಈಗ ಬಂತು ನೋಡು. ಫೋನ್ ತೊಗೊಂಡು ಸೀದಾ ಈಗ ನಿಮ್ಗೆ ಇಲ್ಲೇ ತಳಗೋ ನೆನಪು ಸಿಗ್ತಿದ್ವಿ. ಹೊಳ್ಳಿ ಮ್ಯಾಲ ಹತ್ತ ಜೀವ ಬಂದು ಜೀವ ಹಾಕಿತ್ತು ನಿಮ್ಮದು. ಅದಕ್ಕೆ ಇಲ್ಲೇ ನೆನ್ಪ್ಸೀನಿ. ನಮ್ಮ ಮನ್ಯಾಗ ಬಂದಿದ್ದೆ ಅಂದ್ರೆ ನಿಮ್ಮ ಮನೆಗೆ ಹೋಗ್ತಾನೆ ಸುಮ್ಮನಿರ್ತಿದ್ದೆ ನಾ. ಮನೆಗೆ ಹೊಳ್ಳಿ ಬರಾಕಸ್ತಿದ್ದೆ ನೋಡ್ರಿ.
ಫುಲ್ ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೂ ಪ್ಯಾಂಟ್ ಮೇಲಿನ.
ರಕ್ಷಾ ರಕ್ಷಾಬಂಧನ ರಕ್ಷಾಬಂಧನ. ಏ ಪ್ಯಾಂಟ್ ಮೇಲೆ
ಹಾಂ, ತಡಿ, ಊತೀನಿ ತಡಿ.
ನೋಡ್ರಿ ಈಗ
ಕುಂಕುಮ
ಪೂರಾ
ಕುಂಕುಮ
ಕಣ್ಣ ಹಾಕ್ತೇನೆ ಬಟ್.
ಕಾಣ್ತಾಳ ನಿನಗೆ ಗ್ರೀನ್ ನೋಡು.
ಹ್ಞೂ ಚಂದ ಐತಿ ಇದು, ಮಸ್ತ್ ಐತಿ. ಏ ಭಾರಿ ಅವ, ಭಾರಿ ಭಾರಿ
ಚಲೋ ತಂದ ನೋಡಿ, ಎಲ್ಲಿ ತಂದ?
ಮೆತ್ತಗ
ಥರ. ಪಾಪ ಭಾಳ ಫೀಲಿಂಗ್ಸ್ ಐತೆ ಅವಂಗ ತಂಗ್ಯಾರ ಅನ್ನೋದು.
ನಮಗಿಲ್ಲ.
ನಮಗೂ ಐತಿ, ಆದ್ರೆ ನಮ್ಗೆ ಹಿಂಗೆ ಒಮ್ಮೆ ಎದೆ ಮೇಲೆ ಅರ್ಜೆಂಟ್ ಆಗೈತಲ್ಲ, ಎಲ್ಲ ಗದ್ದಲ್ದಾಗ ಗೊತ್ತಾಗಿಲ್ಲ. ಎಲ್ಲ ಫ್ರೀ ಇರಬೇಕು. ರಕ್ಷಾಬಂಧನ ಅಂತೇಳಿ ಪರ್ಟಿಕ್ಯುಲರಾಗಿ ಒಂದು ಸೆಲೆಬ್ರೇಟ್ ಮಾಡೋಮ ಅಂತ ಬಂದಾಗ ತಲೆಯಾಗ ಏನರ ಬರ್ತಾವೆ. ಸೊ ಈಗ ಅರ್ಜೆಂಟ್ ಅರ್ಜೆಂಟ್ ಒಳಗೆ ನಮ್ಗೆ ಮಾಡೋಕ್ಕಾಗಿಲ್ಲ.
ಪಾಪು ಗದ್ದಲ್ದಾಗ ಇರಲಿಲ್ಲ ಅಂದ್ರೆ ಮಾಡ್ತಿದ್ವಿ ನಾವು ಮಂಜುಗಣ್ಣ.
ಸೊ ಫೀಲ್ ಆಗುತ್ತೈತಿ. ಮುಂದಿನ ವರ್ಷ ಸ್ವಲ್ಪ ನಾವು ಏನರ ಪ್ರಯತ್ನ ಮಾಡೋಣ.
ಪಾಪನ ಅರ್ಬಿ ತಗೋ. ಟೈಮ್ ಆರಾಗೈತೆ, ಆರಕ್ಕೆ ಊಟ ಮಾಡಕತ್ತಾನ.
ಆರಾಗೈತಿ.
ಹ್ಞೂ, ಐದು ನಲವತ್ತೈದು ಆಗೈತಿ, ಆರು ಆದಂಗೆ ಇಲ್ಲ.
ತೋಟ ಎಷ್ಟೈತಿ ಏನು ಮಾಡಿ
ತತ್ತಿ ಪಲ್ಯ ಚಪಾತಿ ಮಾಡಕತ್ತಾನ. ಹೊಟ್ಟೆ ಹಸ್ತೈತಿ ಹೇಳ್ಬೇಕಿಲ್ಲ ಅನ್ ಮುಂದೆ ಗಪ್ಪು ಕೂತಾನ. ಹೋಗುಣ್ ಬಾ ಹೋಗುಣ್ ಬಾ. ಅದಕ್ಕೆ ತತ್ತಿ ಪಲ್ಯ ಬಿಸಿ ಬಿಸಿ ಚಪಾತಿ ಮಾಡ್ಕೊಟ್ಟಾಳ ದೀಪ, ಊಟ ಮಾಡಕತ್ತಾನ. ಊಟ ಮಾಡು.
ಪಿಕ್ಚರ್ ಒಂದು ಮಸ್ತ್ ಚಲೋ ಪಿಕ್ಚರ್ ಹಚ್ಚು ಹಚ್ಚು ಒಂದು ನೋಡು.
ಅತ್ತಿಗೆ, ನಿಮ್ ಮದ್ವೆಲಿ ನಾನೇ ತುಂಬಾ ಓಡಾಡಿದ್ದು. ಇನ್ನೊಂದ್ ವಡೆ ಪೀಸ್ ಹಾಕಿ. ಅಯ್ಯೋ, ವಾವ್, ಅತ್ತಿಗೆ ಮಾಡಿದ ಅಡ್ಗೆ ಸೂಪರು.
ಮನೆಗೆ ಹೋಗ್ಬೇಕಂತ ಮಾಡಿದ್ವಿ, ಹೋಗ್ಬೇಕಾಗಿತ್ತು, ಕೆಲಸ ಇತ್ತು ಇಂಪಾರ್ಟೆಂಟ. ಬಟ್ ಸ್ವಲ್ಪ ಮಳೆ ಒಂದು ಹತ್ತಿ ಬಿಡ್ತು. ಮಳೆ ಹತ್ತಿದಾಗ ಇವರು ಬಿರಿಯಾನಿ ಅಂದ್ಬಿಟ್ರು, ಮಾಡಿಕೊಡ್ಬೇಕು ತಿನ್ನು ಅಂತಂದ್ಲು ದೀಪಾ ಆ್ಯಂಡ್ ಸುನೀತಾ. ಅದಕ್ಕೆ ಬಿರಿಯಾನಿ ಮಾಡಾಕತ್ತೀನಿ ಈಗ. ಬಿರಿಯಾನಿ ಮಾಡಿ ತಿಂದು ಇದು ಮಾಡೋಮು. ಮನೆಗೆ ಹೋಗ್ಬೇಕಾಗಿತ್ತು, ಬಟ್ ಇರಲಿ, ಅದು ಎಲ್ಲೆಲ್ಲಿ ಹೋಗುತ್ತಲ್ಲ ಎಲ್ಲಿ ಇರ್ತೈತಿ. ಇವತ್ತು ಅದ್ರಾಗ ಸಂಡೇ ಒಂದು ಐತಿ, ಫ್ರೀ ಇರ್ತೀವಿ, ನೋ ವರಿ. ಯಜಮಾನ ಪಿಕ್ಚರ್ ನೋಡಾಕತ್ತೀವಿ. ಯಜಮಾನ ಪಿಕ್ಚರ್ ಓಲ್ಡ್ ಪಿಕ್ಚರ್ ಆದ್ರೂ ಓಲ್ಡ್ is gold ಅಂತಾರಲ್ಲ, ನಿಜವಾಗ್ಲೂ. ಇನ್ನು ಎಂತೆಂಥ ಪಿಕ್ಚರ್ ನೋಡಿದ್ರು ಯಜಮಾನ ಪಿಕ್ಚರ್ ಏನೈತಲ್ಲ, ಯಜಮಾನ ಆಗಲಿ, ಸಿಂಹಾದ್ರಿ ಸಿಂಹ ಆಗಲಿ, ಜಮೀನ್ದಾರು, ಇವಿಷ್ಟು ಪಿಕ್ಚರ್ ನನಗೆ ಪರ್ಸ್ನಲಿ ಭಾಳ ಇಷ್ಟ ಆಗ್ತಾವೆ. ಎಷ್ಟು ಸಲ ನೋಡಿದ್ರು ಬೇಸರ ಆಗಂಥ ಪಿಕ್ಚರ್ ನನಗೆ. ಸೊ ನನಗೆ ಈ ಥರ ಇಷ್ಟ ಅದು. ಈಗ ಹೊಸದಾಗಿ ಈಗೇನು ಫಿಲ್ಮ್ ಬರ್ತಾವೆ ಆ ಥರ ನನಗೇನು ಅನ್ಸಲ್ಲ, ಬಟ್ ಅವು ಎವರ್ಗ್ರೀನ್ ನನಗೆ ಯಾವತ್ತಿಗೂ. ಉಳ್ಳಾಗಡ್ಡಿ ಇಷ್ಟು ನಾಲ್ಕು ಉಳ್ಳಾಗಡ್ಡಿ ಕಟ್ ಮಾಡ್ಯಾರ, ಇಬ್ಬರು ಸೇರಿ ಕಟ್ ಮಾಡ್ಯಾರ.
ಬಾಡಿ ಲೋಷನ್, Body lotion.
ಇಷ್ಟು ಬಾಂಡೆ ತಿಕ್ಬಿಡು ಪಣ್ಣ ಸುಂತ, ಆವಾಗ ಕ್ಲಿಯರ್ ಆಗುತ್ತೆ.
ಬಿರಿಯಾನಿ ರೆಡಿ ಆಗಕತ್ತು. ಈಗೆಲ್ಲ ಆಗೈತಿ. ರೈಸ್ ಹಾಕಿ ದಮ್ ಕಟ್ಟಿಸ್ಬಿಡೋದು ಈಗ ಅಷ್ಟ. ಒಂದು ಸ್ವಲ್ಪ ಅನ್ನ ಹಾಕಿ ಚಿಕನ್ ಹಾಕೇವಿ. ಈಗ ಇದಿಟ್ಟು ಅನ್ನ, ಟೂ ಲೇಯರ್ ಅನ್ನ ಬಾಚ್ ಹಾಕ್ಬಿಡು.
ಸ್ವಲ್ಪ ನೀರು ತೆಗಿದ್ರೆ
ಅದಾವ.
ಈ ಬೌಲ್ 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 ಒಳಗೆ ಹಾಕು. ಪಾಪ ದೀಪ ಕಲಿತೀನಿ ಅಂದ್ಲು, ಟಿ ವಿ ಪಿಕ್ಚರ್ ನೋಡು ಇದ್ರೊಳಗೆ.
ಸ್ವಲ್ಪ ಅದು ಸ್ವಲ್ಪ ಅದು ಸ್ವಲ್ಪ ಅದು ಸ್ವಲ್ಪ ಹಾಕಿ.
ನಮ್ಮ ಪಾರ್ಟಿಗೆ ಇದೇ ಕಂಪ್ನಿ, ಒಂದು ಕೋಕ್ ಆ್ಯಂಡ್ ಒಂದು ಸೆವೆನ್ ಅಪ್. ಶಿಸ್ತು ಡೈಜೆಷನ್ ಆಗುತ್ತೆ. ಜೈತಿ ಬರ್ರಿ.
Let's go, let's go guys, let's go.
ಹೆಂಗಾಗಿತ್ತು ನೋಡ್ರಿ, ಹೆಂಗಾಗಿತ್ತು ನೋಡ್ರಿ. ಯಾರು ತೆಗಿತೀರಿ? ಮೊದ್ಲು ಮ್ಯಾಲಿದೆ ಅತ್ತ.
ಒಬ್ಬ
ಹಾಂ.
ಅದ್ರೊಳಗೆ ಇರ್ಬೇಕು ನೋಡು. ಎದ್ರೊಳಗೆ ತಂದಿನ ಅದ್ರೊಳಗೆ. ಹಾಂ ಹಾಂ, ಸಿಮೆಲ್ ಸಿಮೆಲ್ ಭಾರಿ ಐತಿ ಸಿಮೆಲ್.
ಹಾಂ, ತುಪ್ಪದ ಸ್ಮೆಲ್. ತುಪ್ಪ ಮೇನ್ ಇಂಪಾರ್ಟೆಂಟ್ ನೋಡಿ ಬಿರಿಯಾನಿ. ದಮ್ ಬಿರಿಯಾನಿ, ಹೈದ್ರಾಬಾದಿ ದಮ್ ಬಿರಿಯಾನಿ. ಹ್ಞೂ,
ಹಂಗಾಗಬಾರದು.
ರೆಡಿ ಆಯ್ತು ನೋಡ್ರಿ.
ಅವ್ನ ಬಾಯಿ ನೋಡಿದ್ರೆ ಊಟ ಹೋಗಲ್ಲ. ತೆಗೀರಿ ಒಂದು ರಗತ ಪಗತ ಹಚ್ಕೊಂಡು ಹೆಂಗೆ ನಿಂತ ನೋಡು.
ಇದು ಸರಿ ಇಲ್ಲ, ತೆಗೆದು ಚೇಂಜ್ ಮಾಡ್ರಿ, ಚೇಂಜ್ ಮಾಡ್ರಿ. ನೈಸ್, ಮಸ್ತ್ ಆಗೈತಿ ಬಿರಿಯಾನಿ. ಸೂಪರ್ ಡೂಪರ್, ಮಸ್ತ್ ಟ್ರೈ. ಭಾರಿ ಆಗೈತಿ. ತಿಂದುಂಡು ಎಲ್ಲರೂ ಆರಾಮಿರ್ರಿ. ನಾವಂತೂ ತಿನ್ನಾವತ್ತೀವಿ ಎಲ್ಲರೂ. ಟೈಮ್ ಹತ್ತಾಗೈತಿ, ಹತ್ತರ ಮ್ಯಾಲಾಗೈತಿ. ಬಾ ಬಾ ಅಂದ್ರೆ ಈಕಿ ಸುನಿತಾ ಇಲ್ಲೇ ಕೂತ್ಬಿಟ್ಟಾಳ ಹಿಡ್ಕೊಂಡು ಬರಲ್ಲ ಅಂಥೇಳಿ. ಅವನು ಹುಡುಗನ ಮಾರಿ ನೋಡ್ಕೊತ ಆರೋ ನೋಡಿದ್ರೆ ಹೋಗಂಗೆ ಅನ್ಸಂಗಿಲ್ಲ. ನನಗೂ ಮನಸ್ಸು ಬರಾವತ್ತಿಲ್ಲ, ಆದ್ರೆ ಹೋಗ್ಬೇಕೀಗ ಅರ್ಜೆಂಟ್. ಇಲ್ಲಿಕಂದ್ರೆ ಮಳೆ ಇನ್ನೂ ಜಾಸ್ತಿ ಹಿಡಿತೈತಿ. ಮಳೆ ತಟ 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 ಬೀಳಾಕತ್ತೈತಿ, ಸಣ್ಣ ಸಣ್ಣಗೆ ಹನಿ ಹನಿ. ಎಲ್ಲಿ ಬಿಟ್ಟು ಚಪ್ಪಲ? ಹ್ಞೂ, ಬಾ. ನಾಯಿ ಬೆನ್ನತ್ತವ ಇಸದ್ ನಮಗೆ ಮಳ್ಯಾಗ. ಚಿಲ್ಕ ಹಾಕದ್, ಚಿಲ್ಕ ಯಾರು ಹಾಕ್ತಾರೆ? ಓ.
ಭಾರಿ ಐತೆ ಕ್ಲೈಮೇಟ್, ಬೆಚ್ಚಗೆ ಮಕ್ಕೊಂಬಿಡೋಕೆ ಈಗ ಹೋಗಿ. ಓ ಪೀಸ್ನು ಅಂತ ಫುಲ್ ಮಸಾಲೆ ಜಾಸ್ತಿ ಆಗ್ಬಿಟ್ಟಿತ್ತಲ್ಲ, ಟೇಸ್ಟ್ನು ಹಂಗಿತ್ತು, ಬಟ್ ಹೊಟ್ಟೆ ಫುಲ್ ಆಗ್ಬಿಟ್ಟಿತ್ತು. ತಿನ್ನಾಕ ಭಾರಿ ಮಜಾ ಬಂದಿತ್ತು ನನಗೆ. ಆದ್ರೆ ತಿಂದೆ, ಎರಡು ಸಲ ಹಾಕೊಂಡು ತಿಂದೆ ನಾನು. ಈಗ ಮನೆಗೆ ಬಂದು ಸುಂಟನ ಏನೋ ಕೆಲಸ ಅದಾವು, ಕಿಚನ್ ಏನೋ ಕ್ಲೀನ್ ಮಾಡಿಲ್ಲ, ಆಮೇಲೆ ಒಂದು ಸ್ವಲ್ಪ ಬಟ್ಟೆನೂ ಹೋಗುದಿಲ್ಲ ಅಂತ ಆಕಿ ಕೆಲಸ ಮಾಡ್ತಾಳೆ. ನಾನು ಸ್ವಲ್ಪ ಬೆಚ್ಚಗೆ ರೆಸ್ಟ್ ಮಾಡ್ತೀನಿ. ಓಕೆ ಗೈಸ್, ಇಷ್ಟಿತ್ತು ಇವತ್ತಿನ ಬ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಸಿಗುನು.
ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.